ನೀವು ಏನಂತೀರಿ ಅನ್ನೋ ಸ್ಟಾರ್ಟ್ ಮಾಡಿದವರೇ ನೀವು. ಅದರ ಸ ಹೆಡ್ಡಿಂಗ್ನ ಸಜೆಸ್ಟ್ ಯಾರು ಮಾಡಿದ್ದು ಸರ್?
ಇದು ಅದರ ಟೈಟ್ಲು ಕೊಟ್ಟಿದ್ದು ಇವರು ಗುರುರಾಜ್.
ಗುರಾಜ್. ಅದರ ವಿನ್ಯಾಸ ನೀವೇ ಮಾಡಿದ್ದ?
ಗುರುರಾಜ್ ಹಾಂ, ಅದು ಏನಂತೀನಿ ಅಂತ ಇದು ಮಾಡಿಕೊಟ್ಟಿದ್ದು ನಾನು. ಹೌದು,
ಅಲ್ಲಿಂದ ಆಗ ಅವ್ರು ಪೇಪರ್ ಮಿಲ್ಸಲ್ಲಿ ಇದ್ರು ಅವರು.
ಇದು ಸರ್ವೀಸಲ್ಲಿದ್ದರು, ಸರ್ವೀಸಲ್ಲಿ.
ನಾವು ಇತ್ತೀಚೆಗೆ ಇಂಟರ್ವ್ಯೂ ಮಾಡಿದಾಗ ಅವರೊಂದು ಚಿತ್ರ ಕಳಿಸಿದ್ರೆ ನಾಲ್ಕು ದಿನ ಆದಮೇಲೆ ಪ್ರಿಂಟ್ ಆಗ್ತಿತ್ತು ಅಂತ ಹೇಳ್ತಿದ್ರು ಅವ್ರು ಕೆಲವೊಮ್ಮೆಲ್ಲ. ಅಂದರೆ ಇಮ್ಮಿಡಿಯೇಟ್ ಪ್ರಿಂಟ್ ಆಗ್ತಿರ್ಲಿಲ್ಲ, ಪೋಸ್ಟಲ್ಲಿ ಕಳಿಸಿ.
ಇಲ್ಲ, ಪೋಸ್ಟ್ ಪೋಸ್ಟ್ ಲೇಟ್ ಆಗೋದು ಇದಕ್ಕೆಲ್ಲ ಇರೋದಿಲ್ಲ. ಬಟ್ ಕರೆಂಟ್ ಅಫೇರ್ ಇದಕ್ಕೆ ಸೂಟ್ ಆಗುವಂಥದ್ದೇ ಇರೋದು.
ಅವರು ಅದರ ಮೊದಲು ಶಿಂಗಣ್ಣ ಅವರು ಬರೀತಾ ಇದ್ರು ಅಂತ ಏನೋ ಹೇಳಿದ್ರು.
ಶಿಂಗಣ್ಣ ಮತ್ತು ಅವ್ರದ್ದು ಲೈನ್ಸ್ಗಳು ತುಂಬ ಅದ್ಭುತವಾಗಿರೋದು.
ಹೌದು, ಅವರು ಉದಯವಾಣಿಯಲ್ಲಿ ಎಂಥದ್ದು ದಮ್ಮಿ ದಿಮ್ಮಿ ಶಾಮಿ ಎಂಥದೋ ಒಂದು ಬರ್
ಏನೋ ಮಾಡ್ತಾಯಿದ್ರು ತುಂಬ ಅದ್ಭುತ. ಆವಾಗ ನಾನು ತೆಗೆದಿಟ್ಕೊಳ್ಳಿಲ್ಲ, ಸುಮಾರು ಕಾರ್ಟೂನ್ಸ್ಗಳೆಲ್ಲ ಬಿತ್ಕೊಂಡಿದ್ರು.
ಅವರು ಉದಯವಾಣಿಯಲ್ಲಿ ಅವರು ಮೊದಲು ಬರೀತಾ ಇದ್ರು.
ನಾವು ಮೊದಲು ಮೊದಲು ಸ್ಪೆಷಲ್ ಇಶ್ಯೂಗೆಲ್ಲ ಪ್ರಾರಂಭದ ಕಾಲದ ಉದಯ ಪ್ರಾರಂಭದಲ್ಲಿ ಸ್ಪೆಷಲ್ ಇಶ್ಯೂಗೆಲ್ಲ ಚಿತ್ರನೂ ಬರೆದಿದ್ದಾರೆ ಬರೆದಿದ್ದಾರೆ ಶಿಂಗಣ್ಣ.
ನವಭಾರತ ಹಾಂ ಹ್ಞೂ ಬರ್ತಿದ್ದಾರೆ. ನೀವು ಉದಯವಾಣಿ ಬಳಗ ಸೇರುವಾಗ ಉದಯವಾಣಿ ಎಷ್ಟು ವರ್ಷ ಪ್ರಿಂಟ್ ಆಗಿತ್ತು, ಸ್ಟಾರ್ಟ್ ಆಗಿತ್ತು?
ಒಂದು ಆಗಲೇ ಒಂದು ಮೂರು ನಾಲ್ಕು ವರ್ಷ ಆಗಿತ್ತು ಅನ್ಸುತ್ತೆ.
ಮೂರ್ನಾಲ್ಕು. ಆಗ ನವಭಾರತ ಪತ್ರಿಕೆ ಇತ್ತ?
ನವಭಾರತ ಇತ್ತು ಇತ್ತು ನವಭಾರತ ಇತ್ತು.
ನವಭಾರತ ಅವರು ಅಲ್ಲಿ ಬರೀ ಅದ ಮೇಲೆ ಇಲ್ಲಿ ಬಂದು ಮುಂಗಾರು ಎಲ್ಲ ಬರುವಾಗ ನೀವಿರಲಿಲ್ಲ.
ಆಮೇಲೆ ಕಡಿಮೆ ಆಗ್ತಾ ಬಂದು ಕ್ಲೋಸ್ ಆಗಿದೆ ಅನ್ಸುತ್ತೆ. ಇಲ್ಲ, ಮುಂಗಾರು ಬರೋಗೆ ಮುಂಗಾರು ಶುರುವಾಗಿದ್ದು ನಾವು ಏಯ್ಟೀಸಲ್ಲಿ ಆಗಿದ್ದು. ಆಮೇಲೆ ಪ್ರಜಾವಾಣಿಯಲ್ಲೇ ಇದ್ವಿ. ಆಗ ಪ್ರಜಾವಾಣಿಯ ಕೆಲವು ನಮ್ಮ ಕೊಲೀಗ್ಸ್ಗಳೆಲ್ಲ ಬಿಟ್ಬಿಟ್ಟು ಮುಂಗಾರಕ್ಕೆ ಹೋದರು
ಹಾಂ, ಹೌದು,
ರಘುರಾಮ್ ಶೆಟ್ಟರ್ ಜೊತೆಗೆ.
ಶೆಟ್ಟರ್. ನೀವು ನಿಮ್ಗೆ ಆಗ ಪ್ರಥಮವಾಗಿ ಕೆಲಸಗಳು ಉದಯವಾಣಿಯಲ್ಲಿ ಬರುವ ವಾರದ ಕತೆಗಳಿಗೆ ಚಿತ್ರ, ಆಮೇಲೆ ತುಷಾರದ ಚಿತ್ರಗಳು, ತುಷಾರ ಅಷ್ಟಕ್ಕೆ ಸೀಮಿತ ಆಗಿತ್ತು. ಬೇರೆ ಏನು ಕೆಲಸ ಇತ್ತು ನಿಮಗೆ?
ಇಲ್ಲ, ನನಗಲ್ಲಿ ಫೋಟೋಗ್ರಫಿನೂ ಮಾಡ್ತಿದ್ದೆ.
ಹಾಂ, ಯಾವುದು ಈ ಪೇಪರ್ ಇದು?
ಇಲ್ಲ, ಇದು ನಾನು ಇದಕ್ಕೆ ಹೋಗ್ತಾ ಇರಲಿಲ್ಲ, ನ್ಯೂಸ್ ಕವರೇಜ್ಗೆ ಅದಕ್ಕೆಲ್ಲ ಹೋಗ್ತಾಯಿಲ್ಲ.
ಹಾಂ ಹಾಂ ಹಾಂ
ಹಿಂಗೆ ಹಾಬಿ ಫೋಟೋಗ್ರಫಿಗೆಲ್ಲ ಹೋಗ್ತಿದ್ದೆ.
ಹಾಂ ಈ ಸಂದರ್ಶನ ಮಾಡುವಾಗ ಅವರು ಹಾಂ ಹಾಂ
ಒಂದು ಇಲ್ಲ ಸಹ ಸಂದರ್ಶಕ್ಕೆ ನಾನು ಹೋಗ್ತಿರ್ಲಿಲ್ಲ. ಒಂದು ಸತಿ ಇದಕ್ಕೆ ಮಲ್ಪೆಯಲ್ಲಿ ಬೆ ಇದಕ್ಕೆ ಬೋಟ್ ಯಾರ್ಡ್ಗೆ ಬೆಂಕಿ ಬಿತ್ತು.
ಹಾಂ
ಸೊ ಬೆಂಕಿ ಬಿತ್ತು. ಅದಕ್ಕೆ ಮುಂಚೆ ನಮ್ಮಲ್ಲಿ ಶೆಟ್ಟಿಗಾರ್ ಅಂತ ಒಬ್ಬರು ಫೋಟೋಗ್ರಾಫರ್, ಅವ್ರು ಬಿಟ್ಟು ಹೋಗಿದ್ರು ಆ ಕಾಲದಲ್ಲಿ, ಗಲ್ಫ್ ಕಂಟ್ರೀಸ್ ಹೊರಟೋಗಿದ್ರು.
ಹಾಂ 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 ಹಾಂ
ಆ ನಂತರ ಇನ್ನೊಬ್ರು ಯಾರು ಮಾಡಿದ್ರು, ಅವ್ರು ಮಾಡಿದ್ದು ಅಷ್ಟೊಂದು ಮೋಹನ್ದಾಸ್ ಪೈಗೆ ಇಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಒಂದು ದಿವಸ ಹೋಗಿ ಮಾಡ್ಕೊಂಬಂದೆ ಅದೇ ಇದರಲ್ಲಿ.
ಹಾಂ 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 ಹಾಂ
ಅವ್ರು ಹಿಂದಿನ ದಿವಸ ಹೋಗಿ, ನಾನು ಮಾರನೇ ದಿವಸ ಹೋದೆ. ನಾನು ಹೋಗಿ ಇನ್ ಡಿಟೇಲ್ ವರ್ಕ್ ಮಾಡ್ಕೊ ಮಾಡ್ಕೊಂಡು ಬಂದು ಮೋಹನ್ ದಾಸ್ ಪೈಗಳು ತೋರಿಸ್ದೆ.
ಹಾಂ ಹಾಂ ಹಾಂ
ತುಂಬ ಖುಷಿಯಾಗಿ ಸುಮಾರು ಎರಡು ಪುಟ
ಹಾಕಿದ್ದಾರೆ ಉದಯವಾಣಿಯ ನಿಮ್ಮ ಹೆಸರು ಸಹ ಬೈಲೈನ್ ಹಾಕಿದ್ರೆ ಹ್ಞೂ ಸೂರಿ ಅಂತಲೇ ಬರೀತಿದ್ರು.
ಫೋಟೋಗಳನ್ನ ಹಾಕಿದ್ರು ಉದಯ ಉದಯವಾಣಿಯಲ್ಲಿ. ಬೈಲ ಬೈಲಲ್ಲಿ ಇತ್ತು. ಆ ನಂತರ ಅದೇ ಫೋಟೋ ಸೂರಿ ಸೂರಿ ರಾ ಸೂರಿ ಅಂತಲೇ ರಾಮಣ್ಣ ಸೂರ್ಯ.
ರಾ ಸೂರಿ ಅಂತಲೇ ನೀವು ಮಾಡಿ, ರಾಮಣ್ಣ ಸೂರಿ ನಿಮ್ಮ ಹೆಸರು.
ಹ್ಞೂ
ಆಮೇಲೆ ಅದನ್ನು ಕೇರಳ ಪತ್ರಿಕೆಯವರೆಲ್ಲ ತರಿಸ್ಕೊಂಡು ಬಳಸ್ಬೋದು.
ಹಾಂ ಹಾಂ ಬಳಸಿದ್ದಾರೆ. ಅದಕ್ಕೆ ವಿಶೇಷ ಸಂಭಾವನೆ ಏನೇ ಇರಲಿಲ್ಲ.
ಈ ಅಂತ ಸಂಭಾವನೆ ಇಲ್ಲ, ನಮಗೆ ಪ್ರಿಂಟ್ ಆಗೋದೇ ಒಂದು ಖುಷಿ ಇರೋದು ಅಷ್ಟೇ.
ಹಾಂ ಬಟ್ ಆಗ ನಿಮ್ಮ ಹತ್ರ ಕ್ಯಾಮರಾಗಳು ಅವರೇ ಕೊಟ್ಟಿದ್ರೆ ನೀವು ಹಣ ಕೊಟ್ಟು ತಗೊಂಡಿರ?
ಇಲ್ಲ, ನಾನು ನಾನು ನಾನೇ ಕೊಟ್ಕೋತಿದ್ದೆ.
ಹಾಂ, ಕೊಟ್ಟಿದ್ದಾರೆ.
ನಾನು ಆವಾಗ ಸ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ನೋಡಿ ಎರಡು ಸಾವಿರ ರೂಪಾಯಿ ಎರಡೂವರೆ ಸಾವಿರ ರೂಪಾಯಿಗೂ ಲೋನ್ ಮಾಡಿ, ಉಪಾಧ್ಯಾಯ ಅಂತ ಇದ್ದರು, ಒಳ್ಳೆ ಮ್ಯಾನೇಜರು ಅವರೆಲ್ಲ.
ಹಾಂ ಹಾಂ ಹಾಂ
ಅವ್ರದ್ದು ತುಂಬ ಸ್ಕ್ರಿಪ್ಟು ತುಂಬ ಚೆಂದ ಬರೆಯೋರು.
ಹಾಂ ಹಾಂ ಯಾವುದಕ್ಕೆ Script sir?
ನೋಡಿ ನಾನು ಹೇಗೆ ಬರ್ದಿದ್ದೀನಿ ಅಂತೇಳಿ ಎಲ್ಲ ತೋರಿಸೋರು. ಇದು ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರಲ್ಲಿ ಅವ್ರದ್ದು ಇಂಗ್ಲೀಷ್ ಸ್ಕ್ರಿಪ್ಟ್ ಇದೆಯಲ್ಲ, ಹಾಂ, ಅದು ಭಾಳ ಚಂದದ ಇದು ಮಾಡೋರು.
ಹಾಂ, ಸ್ಕ್ರಿಪ್ಟ್ ಅಂದರೆ? ಹಾಂ, ಸ್ಕ್ರಿಪ್ಟಾ? ಹಾಂ, ಅದು ಅವರೇ ಅವರೇ ಹ್ಯಾಂಡ್ ಹ್ಯಾಂಡ್ ಹಾಂ ಅವರೇ ಮಾಡಿದ್ದಾರೆ.
ಕ್ಯಾಲಿಗ್ರಫಿ ಇತ್ತು, ಹಾಂ ಕ್ಯಾಲಿಗ್ರಫಿ, ಒಳ್ಳೆ ಕ್ಯಾಲಿಗ್ರಫಿ ಅದು ತೋರಿಸೋರು ನನಗೆಲ್ಲ.
ಹಾಂ ಹಾಂ, ಅವರು ಆರ್ಟಿಸ್ಟ್ ಅಲ್ಲಿ?
ನೋಡಿ ಇಲ್ಲ, ಆರ್ಟಿಸ್ಟ್ ಅಲ್ಲ, ಮ್ಯಾನೇಜರು.
ಹಾಂ ಹಾಂ
ಅದು ತೋರಿಸೋ ಅವರು ನನಗೆ ಬ್ಯಾಂಕ್ ಇದು ಲೋನ್ ಕೇಳಿದಾಗೆಲ್ಲ ಭಾಳ ಖುಷಿ ಮಾಡಿದ್ರು.
ಅಲ್ಲ, ಅವರು ಆ ಚಿತ್ರ ಸ್ಕ್ರಿಪ್ಟ್ಗಳು ಅಂದರೆ ಸ್ಕ್ರಿಪ್ಟ್ ಅಂದರೆ ನಿಮ್ಮ ಕ್ಯಾಲಿಗ್ರಫಿ, ಅದನ್ನು ಯಾರ ಹತ್ರ ಮಾಡಿಸಿದ್ದವರು?
ಕ್ಯಾಲಿಗ್ರಫಿ ಕ್ಯಾಲಿಗ್ರಫಿ ಇಲ್ಲ, ಅವರು ಅವರೇ ಮಾಡಿ ತೋರಿಸ್ತಾ ಇದ್ರು.
ಅವರೇ ಮಾಡ್ತಿದ್ರ?
ಕ್ಯಾಲಿಗ್ರಫಿ ಅಷ್ಟು ಚಂದ ಇತ್ತು.
ಅವರು ಮಾಡ್ತಾರೆ.
ಹೌದು ಹೌದು, ಮ್ಯಾನೇಜರ್ ಆಗಿದ್ರು.
ಅವ್ರು ಮ್ಯಾನೇಜರ್ ಆಗಿಯೂ ಆರ್ಟಲ್ಲಿ ಆರ್ಟ್ ಏನು ಹಾಂ ಹಾಂ ಇದೆಲ್ಲ ಮಾಡ ಅವರ.
ಹೌದು, ಅದು ಅದು ಇದಿತ್ತು ಅಲ್ಲಿ ಭಾಳ. ಹೌದು.
ನೀವು ಅಲ್ಲಿನ ಸೆಕೆ, ಬೆಂಗಳೂರಿನ ತಂಪು.
ಈ ಅಲ್ಲ ಸರ್, ಅಲ್ಲಿಯ ಒಂದಷ್ಟು ದಿವಸ ಹೋದ ನಂತರ ಅದಕ್ಕೆ ಹೊಂದ್ಕೊಂಡ್ಬಿಟ್ಟೆ ನಾನು ಲ್ಯಾಂಗ್ವೇಜ್.
ಹಾಂ ಹಾಂ
ಅಲ್ಲಿಯ ಇದಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ದೆ ನಾನು.
ಹಾಂ
ಸೊ ಹೊಂದ್ಕೊಂಡಿದ್ದವನಿಗೆ ಏನು ನಮಗೆ ಇಲ್ಲಿಗಿಂತಲೂ ಅಲ್ಲೇ ಸೊ ತುಂಬ ಖುಷಿ ಹೌದು.
ಖುಷಿಯಾಗಿತ್ತು.
ವೆದರ್ ವೆದರ್ ಸೆಕೆನೋ ಬಿಟ್ಟರೆ ಉಳಿದದ್ದು ಇಲ್ಲಿ ಅಷ್ಟು ಪೊಲ್ಯೂಷನ್ ಇದೆಯಲ್ಲ.
ಹಾಂ ಹಾಂ ಅಲ್ಲಿ ಎಲ್ಲಿ ಮನೆ ಮಾಡಿದ್ರಿ ನೀವು? ಅವರು
ಅಲ್ಲಿ ನನಗೆ ಪ ಪೈಗಳೇ ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ದರು,
ಹಾಂ, ಅದು ಅದಕ್ಕೇನು ಫ್ರೀ ಅದು?
free quarters, free quarters.
Current bill ಕಟ್ಟಬೇಕಿತ್ತಾ ಇಲ್ಲ?
ಹಾಂ, ಕರೆಂಟ್ ಬಿಲ್ ಕಟ್ಟಬೇಕಾಗಿತ್ತು, ಕರೆಂಟ್ ಬಿಲ್ ಕಟ್ಟಬೇಕಾಗಿತ್ತು, ಫ್ರೀ ಕ್ವಾರ್ಟರ್ಸ್.
ಹಾಂ, ಕರೆಂಟ್. ನಿಮ್ಮ ಹೆಂಡತಿ ಅಲ್ಲೇ ವಾಸ ಆಗಿದ್ರಿ, ನಿಮಗೆ ಎರಡು ಮಕ್ಕಳು ಅಲ್ಲೇ ಹುಟ್ಟಿದ್ದ, ಅವ್ರ ಸ್ಕೂಲಿಂಗು ಅಲ್ಲೇ ಮಾಡಿದ್ದೆ.
ಅಲ್ಲೇ ಅಲ್ಲೇ ಜೊತೆ ಅಲ್ಲೇ ಅಲ್ಲೇ ಹುಟ್ಟಿದ್ದು. ಅಲ್ಲಿ ಬಿಗಿನಿಂಗಲ್ಲಿ ಸಹ ಶಾಲೆ ಸೇರಿದ್ದಷ್ಟೇ ಅಲ್ಲಿ.
ಹಾಂ,
ಆನಂತರ ಬಂದು ಬೆಂಗಳೂರಿಗೆ ಸೇರಿಕೊಂಡಿದ್ದು.
ನಿಮ್ಮ ಮಗ ಚೇತನ್ನು, ಮಗಳು ಪ್ರಕೃತಿ.
ಪ್ರಕೃತಿ ಅವರು.
ಈಗ ಚೇತನ್ ಎಲ್ಲಿದ್ದಾರೆ ಈಗ?
ಚೇತನ್ ಈಗ ಯು ಕೆ ವರ್ಕ್ ಮಾಡ್ತಾ ಇದ್ದಾರೆ.
ಏನು ಅವ್ರು ಕಲ್ತದ್ದೇನು?
ಅವರು ಬಿ ಇ ಸಾಫ್ಟ್ವೇರ್ ಇಂಜಿನಿಯರ್, ಇಲ್ಲಿ ಬೆಂಗಳೂರಲ್ಲೇ ಬೆಂಗಳೂರಲ್ಲೇ ಇದು ಕಲ್ತದ್ದು.
ಎಲ್ಲಿ ಕಲ್ತದ್ದು? ಬೆಂಗಳೂರಲ್ಲಿ. ಬೆಂಗಳೂರು. ನಿಮ್ಮ ಸೊಸೆ ಹೆಸರು ಹೇಮಾವತಿ. ನಿಮ್ಗೆ ಎರಡು ಮಕ್ಕಳು, ಮೊಮ್ಮಕ್ಕಳು, ಸಮುದ್ರ ಮತ್ತು ಸ್ಮೈಲ್.
ಮೊಮ್ಮಕ್ಕಳಿಬ್ಬರು. ಸ್ಮಯನ್ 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 ಅಂದರೆ ಮುಗುಳ್ನಗೆ ಅಷ್ಟೆ.
ಸ್ಮಯನ್ ಅರ್ಥ ಏನು? ಸ್ಮಯನ್ ಮುಗಳ ಸ್ಮಯನ್. ಈಗೆಲ್ಲ ಇಂಗ್ಲೆಂಡಲ್ಲೇ ಇದ್ದೀರಿ?
ಇಲ್ಲ, ಅವರು ಬ ಇದ್ದರು ಬಂದರು. ಈಗ ದೊಡ್ಡವನು ಈಗ ಇಂಜಿನಿಯರಿಂಗ್ ಸ್ಟಡಿ ಮಾಡ್ತಾ ಇದ್ದಾನೆ, ದೊಡ್ಡ ಮ ದೊಡ್ಡ ಮೊಮ್ಮಗ.
ಹಾಂ, ಯಾರು? ಸಮುದ್ರನ?
ಹೌದು ಹೌದು, ಒಂದು ಫಸ್ಟ್ ಇಯರ್.
ಹಾಂ, ಅವರ ಮಕ್ಕಳು, ನಿಮ್ಮ ಮಗನ ಮಕ್ಕಳು, ಮೊಮ್ಮಕ್ಕಳು.
ಹೌದು ಹೌದು ಹೌದು.
ಹಾಂ,
ಇನ್ನೊಬ್ಬ ಇಲ್ಲೇ ಜೈನ್ ಸ್ಕೂಲಲ್ಲಿ ಸ್ಟಡಿ ಮಾಡ್ತಾ ಇದ್ದಾನೆ, ಇಲ್ಲೇ ಇದ್ದಾನೆ.
ಸಮುದ್ರ ಸಹ ಇಲ್ಲೇ ಇದ್ದಾರೆ. ಹಾಂ, ಇವರು ಎಷ್ಟು ವರ್ಷ ಆಯಿತು ಚೇತನ ಇದಕ್ಕೆ ಹೋಗಿ?
ಇದಕ್ಕೆ ಹೋಗಿ ಒಂದು ಈಗ ಈಗ ಮೂರು ವರ್ಷ ಆಗಿದೆ.
ಮೂರು ವರ್ಷ.
ಇಲ್ಲೇ ಇದ್ದರು, ಇಲ್ಲಿ ಎನ್ ಡಿ ಎಸ್.
ಮತ್ತು ಪ್ರಕೃತಿ ಅವರು ಮಗಳು, ಅವಳೇನು ಕಲ್ತದ್ದು?
ಮಗಳು ಅವಳು ಬಂದು, ಅವಳು ಬಿ ಕಾಮು ಇಲ್ಲೇ ಈ ಇಲ್ಲೇ ಬೆಂಗಳೂರಲ್ಲೇ ಮಾಡಿದ್ದು.
ಹಾಂ, ಎಲ್ಲಿ ಮಾಡಿದ್ದು? ಅವರು initial stage P S L C ಅವರಿಗೆ ಮಣಿಪಾಲದಲ್ಲೇ ಮಾಡಿದ್ರಾ?
ಇಲ್ಲ ಸರ್, ಅವರೆಲ್ಲ ಒಂದು ಎರಡು ಕ್ಲಾಸ್ ಅಷ್ಟೊತ್ತಿಗೆ ಬಂದಿದ್ದು, ಏಯ್ಟೀಸಲ್ಲಿ ಬಂದಿದ್ದು ಅವರೆಲ್ಲ.
ಹಾಂ, I T C ಬಂದಿದ್ರ. ಇಬ್ಬರು ಮಕ್ಕಳು ಇಲ್ಲೇ ವಿದ್ಯಾಭ್ಯಾಸ ಇಲ್ಲೆಲ್ಲ.
ಹೌದು, ಇಲ್ಲೇ ಸಮಸ್ಯೆ. ಒಬ್ಬ ಸೆವೆ ದೊಡ್ಡವನು ಸೆವೆಂಟಿ ಸೆವೆನಲ್ಲಿ ಹುಟ್ಟಿದವನು ನನ್ನ ಮಗ, ಮಗಳು ಏಯ್ಟಿಯಲ್ಲಿ ಹುಟ್ಟಿತು.
ಹಾಂ, ಹೌದು. ಹ್ಞೂ, ಅವರಿಗೆ ಯಜಮಾನರು ಸುರೇಶ್ ಬಾಬು, ಅವರಿಗೆ ಎರಡು ಮಕ್ಕಳು ಕವಿನ್ ಮತ್ತು ಅನಿಕಾ.
ಸುರೇಶ್ ಬಾಬು, ಅನಿಕಾ. ಹೌದು ಹೌದು.
ಹಾಂ, ಇಬ್ಬರು ಮಕ್ಕಳು. ಅವರು ಬೆಂಗಳೂರು ಈಗ ಇಲ್ಲಿದ್ದಾರೆ ಇಬ್ಬರು.
ಈಗ ಅಲ್ಲೇ ಇದೆ, ಯು ಕೆಲೇ ಇದ್ದಾರೆ ಅವರು. ಅವ್ರು ಅಲ್ಲೇ ಸೆಟ್ಲ್ ಆಗಿದ್ದಾರೆ ಅವರು.
ಹಾಂ, ಅವರು ಯಾಕೆ ಹೋದ್ರಲ್ಲಿ?
ಅವ್ರಿಗೆ ಕೆಲಸ ಮಾಡ್ತಾ ಇದ್ದಿದ್ದೆ ನಮ್ಮ ಎಳೆಯ ಯು ಕೆಲಿ ಅವರ ಹಾಂ ಅಲ್ಲೇ ಸೆಟ್ಲ್ ಆಗಿದ್ದಾರೆ.
ಹಾಂ, ಅಯ್ಯೋ, ನಿಮ್ಮ ಚೇತನ್ನು ಅಲ್ಲಿ ಯು ಕೆಗೆ ಹೋದ್ರು ಅವರು.
ಕೆಲಸ ಕೆಲಸಕ್ಕೆ ಹೋಗಿದ್ದು ಈಗಷ್ಟೇ.
ಹಾಂ, ಅವರು ಇಂಜಿನಿಯರು, ನಿಮ್ಮ ಸುರೇಶ್ ಬಾಬು ಅವರು ಇಂಜಿನಿಯರ್.
ಏ ಅವರು ಸಾಫ್ಟ್ವೇರ್ ಇಂಜಿನಿಯರ್.
ಹಾಂ, ಸಾಫ್ಟ್.
ಹೌದು,
ನಿಮ್ಮ ಪ್ರಕೃತಿಯವರು ಕೆಲಸ ಮಾಡ್ತಾ ಇಲ್ಲ,
ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಅವ್ರೀಗ ಕೌನ್ಸಿಲರ್ ವರ್ಕ್ ಮಾಡ್ತಾಯಿದ್ದಾರೆ.
ಹಾಂ, ಕೌನ್ಸಿಲರ್ನವರು.
ಹಾಂ,
ಈಗ ಕವಿನ್ ಅನಿಕಾ ಅಲ್ಲೇ ಇದ್ದಾರೆ.
ಅಲ್ಲೇ ಇದ್ದಾರೆ.
ಹಾಂ, ನೀವು ಅಲ್ಲಿ ಹೋಗ್ತಾ ಇರ್ತೀರಿ ಯಾವಾಗಲೂ?
ಅವ್ರು ಲಾಸ್ಟು ಕಳೆದ ವರ್ಷ ಹೋಗಿದ್ದೆ ನಾನು, ಗುಜ್ಜಾರು ಮತ್ತು ಇನ್ನೊಬ್ಬ ಮಾರುತಿ ಅಂತಿದ್ರು, ಮಾರುತಿ ಅಂತೇಳಿ ಧಾರವಾಡದ ಕಲಾವಿದರು.
ಹಾಂ, ಮತ್ತೆ ಯಾರು? ಹಾಂ, ಕಾಲೇಜ ಒಟ್ಟಿಗೆ ಹೋಗಿದ್ರಿ ಅಂತ ನಂಗೆ ಗೊತ್ತಾಯ್ತಾ.
ಸೊ ನಾವು ಹೀಗೆ ಇದಕ್ಕೆ ಗ್ಯಾಲರಿಗಳು ನೋಡಬೇಕು ಅಂತಲೇ ಹೋಗಿದ್ದು.
ಹಾಂ, ನೀವು ಇಂಗ್ಲೆಂಡ್ ನೋಡಿ ಮತ್ತೆ ಈಚೆ ಯುರೋಪಿಗೂ ಬಂದಿದ್ರ?
ಹಾಂ, ಯುರೋಪು, ಇಂಗ್ಲೆಂಡು, ಸ್ಕಾಟ್ಲೆಂಡು ಮತ್ತು ಇದು ಫ್ರಾನ್ಸು ಮತ್ತು ಇಟಲಿ, ಇದು ಇಷ್ಟು ಕರ್ಕೊಂಡು ಭಾಳ ಅದ್ಭುತವಾದ ಗ್ಯಾಲರಿಗಳು ನೋಡಿದ್ವಿ.
ಹ್ಞೂ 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 ಹ್ಞೂ
ಭಾಳ ನೆನಪಲ್ಲಿ ಉಳಿಯುವಂಥದ್ದು, ಜೀವನದಲ್ಲಿ ನೋಡಲೇಬೇಕು ಅನ್ನೋ ಒಂದು ಇದಿತ್ತದು.
ಹ್ಞೂ ಎಷ್ಟು ಸತಿ ಹೋಗಿದ್ದೀರಿ ನೀವು ಇಂಗ್ಲೆಂಡ್?
ಸರ್, ನಾನಿದು ಥರ್ಡ್ ಟೈಮ್ ಹೋಗಿದ್ದು. ನಾನು ಎರಡು ಸರ್ತಿ ಹೋಗಿದ್ದೆ ನಾನು, ನಮ್ಮ ಮಿಸ್ಸಸ್ ಹೋಗಿದ್ದೆ.
ಹಾಂ, ತರ್ಟಿ. ಅದರ ಮೊದಲು ನೀವು ಮೊದಲೇ ಹೋಗಿ, ಹಾಂ, ನಿಮ್ಮ ಹೆಂಡತಿ ಹೆಸ್ ಮಿಸಸ್ಸು ಎಲ್ಲ ಒಟ್ಟಿಗೆ ಹೋಗಿದ್ರಿ ನೀವು.
ಹೌದು ಹೌದು
ಅಲ್ಲಿ ಎಂಥದ್ದು ಡೆಲಿವರಿಗೆಲ್ಲ ಹೋಗಿದ್ರೆ?
ಹೌದು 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 ನನ್ನ ಮೊಮ್ಮಗಳ ಇದಕ್ಕೆ ಹೋಗಿದ್ದಿದ್ದು.
ಹಾಂ, ಡೆಲಿವರಿಗೆ. ಆಗ ಈಗ ಅಲ್ಲಿ ಸೇರಿ ಅವರು ಅಲ್ಲೇ ಪ್ರಜೆ ಆಗಿದ್ದಾರೆ ಹೇಗೆ?
ಅಲ್ಲಿ ಅಲ್ಲಿಯ ಸಿಟಿಸನ್ಶಿಪ್ ಸಿಕ್ಕಿದೆ ಅಲ್ಲಿ ಮನೆ.
ಹಾಂ, ಈ ಚೇತನ್ನು ಸಹ ಅಲ್ಲೇ ಸೆಟ್
ಇಲ್ಲ ಇಲ್ಲ, ಬಂದು ಬಿಡ್ತಾನಲ್ಲ, ಅಲ್ಲಿರಲ್ಲ, ಬೇಡ ಅಂತ ಇದು ಮಾಡ್ತಾಯಿದ್ರು.
ಬರ್ತಾರೆ ಅಲ್ಲೇ. ಸಮುದ್ರ ಮತ್ತು ಇವರು ಸ್ಮಯನ್ ಎಲ್ಲ ಇವರು ಇಬ್ಬರು ಗಂಡು ಮಕ್ಕಳು, ಸ್ಮಯನ್ ಗಂಡು ಮಕ್ಕಳು.
ಹ್ಞೂ, ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳು.
ಇಲ್ಲಿ ಕವಿನ್ ಮತ್ತು ಅನಿಕಾ ಅವರು ಹುಡುಗಿಯರಿಬ್ರು.
ಅನಿಕಾ ಒಬ್ಬ ಹುಡುಗಿ ಮಗ ಒಬ್ಬ ಹುಡುಗ.
ಹುಡುಗ ಯಾರು? ಕವಿನ್.
ಅನಿಕಾ ಹುಡುಗಿ.
ಅನಿಕಾ ಹುಡುಗ, ಹುಡುಗಿ. ಕವಿನ್ನ ಇಲ್ಲೇ.
ಹಾಂ,
ಇವರು ಎಷ್ಟು ವರ್ಷ ಇವರಿಗೆಲ್ಲ?
ಅವ್ರಿಗೆ ಕವಿನ್ಗೆ ಈ ಸರ್ತಿ ಅವ್ನು first P P U C ಮುಗಿದಿದೆ, ಅವನಿಗೆ ಯೂನಿವರ್ಸಿಟಿಗೆ ಸೇರ್ಬೇಕು ನೆಕ್ಸ್ಟ್ ಇಯರ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಳು ಇನ್ನೂ ಏಯ್ತ್ ಏನೋ ಇರಬೇಕು ಅನಿಸ್ತದೆ ಮೊಮ್ಮಗಳು.
ಈಗ ಅವರಿಗೆ ಕನ್ನಡ ಎಲ್ಲ ಬರ್ತದ?
ಕರ್ನಾಟಕ ಹೀಗೆ ಅವರು ಅವ್ರ ತಂದೆ ಭಾಷೆ ತಮಿಳು.
ಯಾರ್ದು? ಸುರೇಶ್ ಬಾಬು ಅವ್ರ ತಂದೆ.
ಹೌದು, ಆ ಮಕ್ಕಳಿಗೆ ತಮಿಳು ಬರಲ್ಲ, ಕನ್ನಡನೂ ಬರಲ್ಲ, ಇಂಗ್ಲೀಷ್ ಬರುತ್ತೆ ಅಷ್ಟೇ.
ಹಾಂ ಹಾಂ, ಇಂಗ್ಲೀಷ್ ಬರ್ತದೆ. ಅದೇ ಕನ್ನಡ ಅರ್ಥ ಆಗುತ್ತೆ.
ಕನ್ನಡ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಅಷ್ಟೇ.
ನೀವು ಹೋದರೆ ಮಾತಾಡೋದು
ಇಲ್ಲ ಇಲ್ಲ, ಅವರು ಇಂಗ್ಲೀಷಲ್ಲೇ ಮಾತಾಡ್ತಾವೆ ಅಷ್ಟೇ.
ಹಾಂ ಮಾತಾಡ. ನಿಮ್ಮ ತ ಮಿಸಸ್ ಹೆಸರು ಸುಶೀಲಾ, ಅವ್ರು ಯಾವ ಊರಿನವರು?
ಸುಶೀಲ, ಹಾಂ, ಅವ್ರು ಹಾಸನ.
ಹಾಸನ. ಅವ್ರು ಏನು ಕಲ್ತಿದ್ದಾರೆ ಅವರು?
ಅವ್ರದ್ದೇನು ಹೈಸ್ಕೂಲ್ ತನಕ ಕಲ್ತಿರೋದು ಅಷ್ಟೇ.
ಅವ್ರಿಗೆ ಬೆಂಗಳೂರು ಮಣಿಪಾಲ ಇಷ್ಟವ? ಇಲ್ಲಿ ಅಲ್ಲಿ ನೀವು ಹತ್ತು ವರ್ಷ ಇದ್ರಲ್ಲಿ?
ಅಲ್ಲ, ಹತ್ತು ವರ್ಷ ಇದ್ವಿ.
ಹತ್ತು ವರ್ಷ ಇದ್ರಿ.
ಹೌದು.
ಆಗ ನೀವು ರೂಪತಾರ ಅದರದ್ದೆಲ್ಲ ಡಿಸೈನ್ ನೀವೇ ಸ್ಟಾರ್ಟ್ ಮಾಡಿ.
ರೂಪ್ತರ ರೂಪ್ ಇದು ಮಾಡಿದ್ದೆ ನಾನು.
ಹಾಂ, ನೀವು
ಫಸ್ಟ್ ಲೇಔಟ್ ಮಾಡಿದ್ದು, ಮಾಸ್ಟೇಟ್ ಮಾಡಿದ್ದೆಲ್ಲ ನಾನು.
ನಾನು ಅದರಲ್ಲಿ ಇದನ್ನೆಲ್ಲ ಅವರು ಒಳ್ಳೆ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅವರು.
ಹೌದು, ಇಲ್ಲ ಮಾಮೂಲು ಅದ್ಭುತವಾಗಿದೆ ಸರ್ ಅದೆಲ್ಲ.
ಹ್ಞೂ, ಅದೆಲ್ಲ ಅದೆಲ್ಲ
ಮೊದಲ ಇದ್ದ ಈಗ ಹೆಂಗೆ ಇದು ಗೊತ್ತಿಲ್ಲ ನನಗೆ, ಯಾಕಂದ್ರೆ ನೋಡೋಕೆ ಸಿಗ್ತಿಲ್ಲ, ಟಚ್ಚಲ್ಲಿ ಇಲ್ಲ ಅದರ ಇದು ಅಷ್ಟೊಂದು ನನಗೆ ತಿಳುವಳಿಕೆ.
ಹಾಂ ಹಾಂ ಅದ್ರ ಲೇಔಟ್ ಸಹ ನೀವೇ ಮಾಡ್ತಿದ್ರಿ
ಆವಾಗ ಧ್ರುವತಾರ ಬಿಗಿನಿಂಗ್ ಲೇಔಟ್ ಮಾಡಿದ್ರು.
ಆಗ. ಸಂತೋಷ್ ಕುಮಾರ್ ಗುಲ್ವಾಡಿ ಅದು ಸ್ಮೃತಿ ಅಂತ ಒಂದು ಸ್ಮೃತಿ ಅಂತ ಒಂದು ಫಿಲ್ಮ್ ಇತ್ತು, ಸಪ್ತಾಹ ಎಲ್ಲ ಮಾಡ್ತಿದ್ರು.
ಆಮೇಲೆ ಬಂದಿದ್ದವರು ಇದಕ್ಕೆ ಬಂದಿದ್ದವರು ತರಂಗಕ್ಕೆ. ಏನು ಇದೇ ಇವರೇ ಮಾಡ್ತಾ ಇದ್ದಿದ್ದು ಅದೆಲ್ಲ ಗುಲ್ವಾಡಿ.
ಆಗ ನೀವಿದ್ರ ಇಲ್ಲಿ?
ಈಗ ನಾನಿದ್ದೆ, ನಾನು ಮಾಡ್ತಾ ಇರಲಿಲ್ಲ, ಅವ್ರ ಮಾಡಿಸ್ಕೊಳ್ಳೋದು.
ಹಾಂ ಹಾಂ ಅದು ಸ್ಮೃತಿ ಅಂತ ಒಂದು ಹೆಡ್ಡಿಂಗ್ ಮಾಡಿ ಪೇಪರಲ್ಲೆಲ್ಲ ತುಂಬ ಪ್ರಚಾರ ಎಲ್ಲ ಕೊಡ್ತಿದ್ರು, ಶಿವರಂಜನ್ ಗುಲ್ವಾಡಿ.
ಹೌದೌದು ಹೌದು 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 ಇದಕ್ಕೆಲ್ಲ ಭಾಳ ಅವರೇ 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 ಲೇಔಟ್ ಮಾಡ್ಕೊಳ್ಳೋರು, ಅವರೇನು ಮಾಡೋರು.
ಹ್ಞೂ, ಹಾಗೆ ಶಶಿಧರ್ ಅವರು ಸಹ ನಿಮ್ಗೆ ಹೆಲ್ಪ್ ಮಾಡ್ತಾಯಿದ್ರು.
ಶಶಿಧರ್ ನಂತರ ನನಗೇನು ಹೆಲ್ಪ್ ಮಾಡಲಿಲ್ಲ, ಸ್ವಲ್ಪ ದಿವಸ ಇದ್ದಷ್ಟೇ. ಆಮೇಲೆ ಅವ್ನು ತೆಗೆದು ಇದಕ್ಕೇನೋ ಪ್ರೆಸ್ಗೇನೋ ಪ್ರೆಸ್ ಆರ್ಟಿಸ್ಟ್ ಆಗಿ ಏನೋ ಇದು ಮಾಡಿದರು, ಅಲ್ಲಿ ವರ್ಕ್ ಮಾಡ್ತಿದ್ರು.
ಹಾಂ ಹಾಂ
ಅದರ ನಂತರ ನಂಗೆ ಗೊತ್ತಿಲ್ಲ.
ನೀವು ಸ್ಟಾರ್ಟಲ್ಲಿ ಎಷ್ಟು ಒಂಬೈನೂರು ಅಂತ ಹೇಳಿದರೆ ಎಷ್ಟು ಸಂಬಳ, ಮತ್ತು ಬಿಡುವಾಗ ನಿಮಗೆ ಎಷ್ಟು ಸಂಬಳ ಇತ್ತು ಹಾಗೆ?
ಹಾಂ, ಅಲ್ಲ ಅದೇ ನಾನು ಸ್ಟಾರ್ಟಿಂಗು ಇನ್ನೂರ ಎಂಬತ್ತು, ಬಿಡೋವಾಗ ಒಂಬೈನೂರು ಚಿಲ್ಲರೆ.
ಹ್ಞೂ, ಆಗನವ್ರಿಗೂ ನೀವು ಫ್ರೀ ಲಾಡ್ಜಿಂಗ್ ಇತ್ತು.
ಹಾಂ, ಫ್ರೀ ಫ್ರೀ ಇದು ಮನೆಗಿದೆಲ್ಲ ಫ್ರೀ.
ಹಾಂ, ಅಲ್ಲಿ ಸ್ಕೂಲಿಗೆ ಯಾವ ಮಕ್ಕಳನ್ನು ಯಾವ ಸ್ಕೂಲಿಗೆ ಸೇರಿ?
ಇಲ್ಲ, ಅಲ್ಲಿ ಜಸ್ಟ್ ಶುರು ಮಾಡಿದ್ದಷ್ಟೇ, ಆಮೇಲೆ ಬಂದ್ಬಿಟ್ವಿ ಇಲ್ಲಿ.
ಹಾಂ
ಹಾಂ, ಆ ಬಂದೆಲ್ಲ ಇಲ್ಲೇ ಕೆ ಕೆ ಜಿ ಇದಕ್ಕೆಲ್ಲ ಸೇರ್ಕೊಂಡಿದ್ದೆ ಇಲ್ಲಿ ಕೆನರಾಣಿಯಲ್ಲಿ.
ಹಾಂ, ನೀವು ಅಲ್ಲಿಂದ ಬಿಡಲಿಕ್ಕೆ ಇಂಚರ ಕಾ ಇಂಚರ ಎಂಥದ್ದು?
ಅಲ್ಲ, ನನಗೆ ಏನಾಯಿತು ವಿಷಯ ಆಗಿದ್ದೇನು ಅಂತ ಹೇಳಿದ್ರೆ, ನನಗೆ ಇಲ್ಲಿಂದ ಪ್ರಜಾಣಿಯವರು ಕೇಳಿದರು, ಚಂದ್ರನಾಥ್ ಮೂರ್ತಿ ಕೇಳಿದರು, ಬಂದ್ಬಿಡ್ತು ಬರ್ತೀರಾ ಇಲ್ಲ?
ಹ್ಞೂ ಹಾಂ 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 ಹ್ಞೂ ಹಾಂ
ಆಯ್ತು ಬರ್ತೀನಿ ಅಂತ ಹೇಳಿ ನಾನು ಬರಬೇಕಾಗಿತ್ತು ಕೂಡ. ಆಮೇಲೆ ನಾನು ಬರ್ತು ಕೇಳಿದ್ರು, ಆಮೇಲೆ ಮನೋಹರ್ ಸೇರಿಕೊಂಡ್ರು.
ಹಾಂ
ಸೊ ಆಮೇಲೆ ನಾನು ಹಂಗೆ ಉಳೀತು.
ಹ್ಞೂ
ಆಯಿತು, ನಾನು ಬೆಂಗಳೂರು ಬರ್ತೀನಿ ಅಂತ ಅಲ್ಲಿ ಹೇಳಿದ್ನಲ್ಲ, ನನಗೂ ಇದು ಸಿಗುತ್ತೋ ಬಿಡುತ್ತೋ ಬೆಂಗಳೂರಿಗೆ ಹೋಗ್ಬೇಕು, ಹೊರಟು ಬಂದ್ಬಿಟ್ಟೆ ನಾನು, ಬಿಟ್ಬಿಟ್ಟು ಬಂದೆ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಪಂಚ ಇಂಚರ ಶುರುವಾಯಿತು. ಇಂಚರಕ್ಕೆ ಇದೆಲ್ಲ ಮಾಡ್ಕೊಂಡು ಐದು ಇಂಚರ
ಹ್ಞೂ ನೀವು ಅಲ್ಲಿ ಬಿಡುವಾಗ ಇಲ್ಲಿ ಕೆಲಸ ಇದೆ ಅಂತ ಬಂದು ಬಂದದವರಲ್ಲ.
ಬಂದಿದ್ದಲ್ಲ. ಆಮೇಲೆ ಇಂಚರ ಶುರುವಾಯಿತು, ಅದಕ್ಕೋಸ್ಕರ ಬಂದೆ.
ಹಾಂ
ಅವರು ಬನ್ನಿ ನಮಗೆ ಬನ್ನಿ ಅಂತ ಹೇಳಿದ್ರು.
ಹಾಂ, ನಿಮ್ಗಲ್ಲಿ ಬಿಡುವಾಗ ಭಾಳ ಅವರಿಗೂ ಭಾಳ ಬೇಜಾರು ಇರ್ಬೋದಿತ್ತು.
ಬೇಜಾರಿತ್ತು. ಅವರು ಅವು ಸ್ವಲ್ಪ ನನಗೆ ಜಾಸ್ತಿ ಕೊಡ್ತೀನಿ ಅಂತ ಹೇಳಿದ್ರೆ ಅಲ್ಲೇ ಉಳಿತಿದ್ನೋ ಎಂಥದ್ದು ಗೊತ್ತಿಲ್ಲ.
ಹಾಂ, ಅವರು ಅದನ್ನು ಕೊಡ್ಲಿಕ್ಕೆ ತಯಾರಿಲ್ಲ.
ಇಲ್ಲ, ಅವ್ರೇನು ಅವ್ರು ಏನು ಪ್ರಸ್ತಾಪನೆ ಮಾಡಲಿಲ್ಲ. ಸೊ ನಾನು ಸುಮ್ಮನೆ ಆಗ್ಬಿಟ್ಟೆ.
ಹಾಂ, ಆಗ ನಿಮ್ಮ ನಂತರ ಯಾರು ಬಂದರು ಅಲ್ಲಿ?
ನನ್ನ ನಂತರ ನಾಗರಾಜಾಚಾರ್ಯ ಅಂತ ಇದು ಮಾಡ್ಕೊಂಡು ಅದು ಮಾಡ್ಕೊಂಡು
ಅವರಿಗೆ ಅದು ಇಂಪಾರ್ಟೆಂಟ್. ಆದರೆ ನಿಮ್ಮ ಕಂಟ್ರಿಬ್ಯೂಷನ್ ಅನನ್ಯವಾದದ್ದು, ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ಬೇರೆಯವರಿಗೆ ಸಾಧ್ಯ ಆಗಿಲ್ಲ ಅಲ್ಲಿ. ನಾನು ಪರ ಹೊರಗಿನವ್ರಿಗೆ ನೋಡುವ ಹಾಗೆ ಕಾಣ್ತದೆ, ನನ್ನಂಥವ್ರಿಗೆ ಹಾಗೆ ಕಾಣ್ತದೆ, ಆದರೆ ನೀವು ಅದರ ಮೌಲ್ಯವನ್ನು ಹೆಚ್ಚು ಮಾಡಿದ ಅದನ್ನು.
ಇಲ್ಲ ಇಲ್ಲ ಅಲ್ಲಾದರೂ ಅಷ್ಟೇ, ನಮ್ಮ ಪ್ರಜಾವಾಣಿಯಲ್ಲಿ ಆದಷ್ಟೇ. ಈ ಕಲಾವಿದರ ನಂತರ ನಮ್ಮ ಗ್ರೂಪ್ ಎಲ್ಲ ಇತ್ತಲ್ಲ ಪ್ರಜಾವಾಣಿಯಲ್ಲಿ, ಅದೆಲ್ಲ ಬಿಟ್ಟ ನಂತರ ಇದೇ ಆ ಚಿತ್ರಗಳೇ ಇಲ್ಲ ಪ್ರಜಾವಾಣಿ ಗ್ರೂಪ್.
ಹಾಂ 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 ಹೌದೌದು, ರಮೇಶ್ ಅಂತೆಲ್ಲ ಇದ್ರು ಅವರು.
ರಮೇಶ್ ಅದ್ಭುತವಾದ ಕಲಾವಿದರು, ಅವರನ್ನೆಲ್ಲ ನೋಡಿ ನಾವು ಪತ್ರಿಕೆಗೆ ಸೇರಬೇಕು ಅನ್ನೋ ಹುಮ್ಮಸ್ಸಲ್ಲಿ ಸೇರಿದ್ದು.
ಹಾಂ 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 ಹ್ಞೂ
ಅವರು ಜಿ ಕೆ ಸತ್ಯ, ಹುಬ್ಳಿಕರ್ ಇವ್ರನ್ನೆಲ್ಲ ಮರೆಯೋ ಹಾಗೆ ಅದ್ಭುತವಾದ ಕಲಾವಿದರು ಮತ್ತು ಕನ್ನಡಕ್ಕೆ ಅಷ್ಟು ಅಂಥ ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡಿದ ಕಲಾವಿದರು ಅವರು.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ಕಲ ಈಗ ಅವರೆಲ್ಲ ಟೆಕ್ನಿಷಿಯನ್ಸ್ಗಳಿಗ್ರಿ ಈ.
ಈಗೆಲ್ಲನೂ ಕಾಂಟ್ರಾಕ್ಟ್ ಬೇಸಿಸ್ಸು, ಆಮೇಲೆ ಬೇಕಾಗಿಲ್ಲ ಅವ್ರಿಗೆ. ಲೇಔಟ್ ಆರ್ಟಿಸ್ಟ್ ಅಂತ ಕೊಡ್ತಾರೆ, ಇಲ್ಲಸ್ಟ್ರೇಟರ್ ಯಾರ ಹತ್ರ ಇದ್ದಾರ ಮಾಡಿಸ್ತಾರೆ ಅಷ್ಟೇ.
ಹ್ಮ್. ನಮಗೆ ಸುಧಾ ಉದಯವಾಣಿ ದೀಪಾವಳಿ ವಿಶೇಷಾಂಕ ಇದು ಒಂದು ಒಂದು ಹಬ್ಬ. ಅವರು ನಿಮ್ಮ ಈ ಪ್ರಜ ಅದರ ಕಂಟೆಂಟ್ ಮತ್ತೆ ಈ ಪ್ರಜಾವಾಣಿಯ ಕಂಟೆಂಟ್ ನೋಡಿದ್ರೆ ಆ ಕಾಲದಲ್ಲಿ ಈ ಎಲ್ ಕಾಂಪಿಟೇಟಿವ್ ಆಗ್ತಿತ್ತು.
ಭಾಳ ಕಾಂಪಿಟೇಟಿವ್ ಆಗಿರ್ತಾಯಿತ್ತು.
ಹೆಚ್ಚು ಜನ ಉದಯವಾಣಿ ಅದರ ಲೇ ಅದರ ಕವರ್ ಡಿಸೈನ್ ಒಂದು ಪ್ರಾ ಜನಪದ ಶೈಲಿಯ ಒಂದು ಕವರ್
ಹೌದೌದು, ಏನಾದ್ರು ಸ್ಪೆಷಲಾಗಿ ಮಾಡಿಸ್ತಿದ್ರು ಅವರು.
ವಿಜಯ್
ಕಮರ್ಷಿಯಲ್ ಅಲ್ಲದೆ ಏನಾದ್ರು ವಿಶೇಷ ಫೋಟೋಗ್ರಾಫ್ ಮಾಡಿಸಿ ಇದು ಮಾಡ್ತಾರೆ.
ಅದು ವಿಜಯಮ್ಮ ಅವರು ಮಾಡ್ತಿದ್ರ ಗುರುರಾಜ್
ಇಲ್ಲ ಇಲ್ಲ, ಅದು ಇವ್ರದ್ದು ಮೋಹನ್ ದಾಸ್ ಪೈಗಳ ಟೇಸ್ಟ್ ಅದು. ಕವರ್ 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 ಮಾತ್ರ ಅವರೇನೇ ತರ್ಸ್ಕೊಂಡು ನೋಡಿ ಮಾಡಿಸೋರು ಅವರು.
ಅವ್ರಿಗೆ ಗೊತ್ತು. ಹ್ಞೂ ಹ್ಞೂ ಅವರಿಗೆ ಆ ಕಲಾಯ ಸೃಷ್ಟಿ ಹೇಗೆ ಅವರಿಗೆ?
ಇತ್ತು ಅವ್ರ ನಾಲೆಡ್ಜ್ ತುಂಬ ನೋಡ್ತಾ ಇತ್ತು.
ಅವರು ಟಿ ಎಮ್ ಎ ಪೈಯ ಮಗ, ದೊಡ್ಡ ಮಗ.
ಟಿ ಎಮ್ ಎಫ್ ದೊಡ್ಡ ಮಗ ದೊಡ್ಡ ಮಗ ಅವ್ರಿಗೆ ಆಸಕ್ತಿ ಇತ್ತು, ನೋಡ್ತಿದ್ರು ಅವರು ಎಲ್ಲ.
ಅವರಿಗೆ ಇದರಲ್ಲಿ ಆ ನೀವು ಟಿ ಎಮ್ ಎ ಪೈಯನ್ನು ನೋಡಿದ್ದೀರಾ?
ನೋಡಿ ನೋಡಿದ್ದೆ ನೋಡಿದ್ದೆ.
ಅವರು ನಿಮ್ಮ ಚಿತ್ರಗಳನ್ನು ಗಮನಿಸಿದ
ಇಲ್ಲ, ಅವ್ರಿಗೆ ಆ ಇದೆಲ್ಲ ಇರಲಿಲ್ಲ.
ಇಲ್ಲ. ಅವರಿಗೊಂದು ಏಯ್ಟಿ ವರ್ಷ ಆದಾಗ ಒಂದು ದೊಡ್ಡ ಸಮಾರಂಭ ನಡೆದಿತ್ತು.
ಹಾಂ, ಸಮಾರಂಭ ಸಮಾರಂಭ ಮಾಡಲಾಯಿತು.
ನಾನು ಆ ಸಮಾರಂಭಕ್ಕೆ ಬಂದಿದ್ದೆ.
ಹಾಂ, ಮಣಿಪಾಲದಲ್ಲಿ ಆಗಿದ್ದು.
ಆಗ ನೀವು ಅಲ್ಲೇ ಇದ್ರಿ, ಅವ್ರು ಮಣಿಪಾಲದಿದ್ದರೆ.
ಮಣಿಪಾಲದ ಮತ್ತು ಎಮ್ ಜಿ ಎಮ್ಮಲ್ಲಿ.
ಹ್ಞೂ ನೀವು ನೀವು ಇರುವಾಗಲೇ, ನೀವು ಸೇರುವಾಗಲೇ ಸಿಂಡಿಕೇಟ್ ಬ್ಯಾಂಕ್ ಇತ್ತಲ್ಲಿ.
ಸಿಂಡಿಕೇಟ್ ಬ್ಯಾಂಕು ನಮಗಿಂತಲೂ ಹಳೇದದು, ಭಾಳ ಹಳೇದದು.
ಹಳೇದು ಅದು ನಾಯಿ ಒಂದು ಚಿತ್ರ ಇತ್ತು ಅಲ್ಲಿ.
ಹೌದೌದು, ನಾಯನ ಚಿತ್ರ.
ರಮೇಶ್ ರಾವ್ ಅಂತ ಆರ್ಟಿಸ್ಟ್ ಇದ್ರು, ರಮೇಶ್ ರಾವ್. ಅವ್ರು ಪೇಂಟರ್ ಒಬ್ರು ಇದ್ರು, ಜೈಂಟ್ ಅಂತ.
ರಮ್ ರಮೇಶ್ ರಾವ್ ಅವರು ಸ್ಟಾಫ್ ಆಗಿದ್ದವರು ಸ್ಟಾಫ್ ಆಗಿದ್ದವರು.
ಹಾಂ ಹಾಂ ಸ್ಟಾಫ್ ಆಗಿದ್ದರು.
ಆಮೇಲೆ ಅವ್ರಿಗೆ ವೃತ್ತಿ ಬ್ಯಾಂಕಿಂಗು, ಪ್ರವೃತ್ತಿ ಕಲಾವಿದರಾಗಿ ಅವ್ರು ರಮೇಶ್ ಬಿ ಪಿ ಬಾಯರು ಹಿರಿ ಕಲಾವಿದರು, ಟೀಚರು ನಂತರ ಬರ್ತಾಯಿದ್ರು.
ಹಾಂ ಹಾಂ ಅಲ್ಲಿ ಬಿ ಪಿ ಬಾಯಿರಿ ಅಂತ ಒಬ್ರು ಇದ್ರು. ಅವ್ರು ಪ್ರತಿದಿನ ಟೀಚರ್, ಪ್ರತಿದಿನ ಸರ್ ಅವರು ಆಗ ಸುಧಕ್ಕೆ ರಂಗೋಲಿ ಬರಿತಾ ಇದ್ರು.
ಭಾಳ ಸಾಫ್ಟು. ಇದು ಪೋರ್ಟ್ರೇಟ್ ಮಾಡ್ತೀವಿ, ಪೋರ್ಟ್ರೇಟ್ ಆರ್ಟಿಸ್ಟ್.
ಮತ್ತು ಅವರು ಕ ರಂಗೋಲಿ ಪ್ರತಿದಿನ ಚಿತ್ರಕುಟೀರ ಅಂತ.
ರಂಗೋಲಿದು ಒಂದು ಇದು ಪುಸ್ತಕ, ಸಾಕಷ್ಟು ಪುಸ್ತಕಗಳು ಮಾಡಿದ್ದಾರೆ ರಂಗೋಲಿ.
ಅವರು ಪ್ರತಿದಿನ ಉಡುಪಿ ದೇವಸ್ಥಾನಕ್ಕೆ ಬರ್ತಾ ಇದ್ರು ಅವರು.
ಹೌದೌದು, ಭಾಳ ಮೃದು ಸ್ವಭಾವ, ಭಾಳ ಜೆಂಟ್ಲ್ಮನ್.
ನೀವು ತುಳು ಕಲ್ತಿದ್ರ ಹತ್ತು ವರ್ಷ?
ಮತ್ತು ತುಳು ಚೆನ್ನಾಗಿ ಅರ್ಥ ಆಗುತ್ತೆ, ಒಬ್ಬ ಫ್ಲೂಯೆಂಟಾಗಿ ಮಾತಾಡೋಕೆ ಬರ್ತಾ ಇರಲಿಲ್ಲ.
ಹಾಂ, ಬರ್ತಾ ಇರಲಿಲ್ಲ.
ಆದರೆ ಈಗಲೂ ಸ್ಪಷ್ಟವಾಗಿ ಅರ್ಥ ಮಾಡ್ಕೋತೀನಿ, ಬಟ್ ಮಾತಾಡೋಕ್ಕೆ ಕಷ್ಟ ಆಗುತ್ತೆ.
ಹಾಂ, ಕೊಂಕಣಿ?
ಕೊಂಕಣಿ ಅಷ್ಟೊ ಅಷ್ಟೊಂದಿಲ್ಲ.
ಹಾಂ, ಕೊಂಕಣಿ ಇಲ್ಲ.